Everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಿನ್ನೆಯಿಂದ ಅನ್ಕೋತಾ ಇದ್ದೆ ನಮ್ಮ ಅತ್ತೆ ಮನೆ ಹಬ್ಬಕ್ಕೆ ಹೋಗೋಣ ಅಂತ, ಹೋಗೋದು ಬೇಡ ಅಂತ ಮತ್ತೆ ಕ್ಯಾನ್ಸಲ್ ಮಾಡಿದೆ. ಆಮೇಲೆ ನಮ್ಮ ಅಕ್ಕಾರೆಲ್ಲ ಬಾ ಬಾ ಅಂತ ಅಂತಿದ್ರಂತೆ, ಅದಕ್ಕೆ ಪೂಜಾ ಪಾಪ ಫೋನ್ ಮಾಡಿದ್ಲು, ಬಾರೆ ಅವರೆಲ್ಲ ತುಂಬ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತು ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ರೆಡಿಯಾಗಿ ಇವಾಗ ಹೊರಡಬೇಕು. ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ನಾವು ಅವ್ರ ಮನೆಗೆ ಹೋಗಿ, ಹಬ್ಬಕ್ಕೆ ಅಂತ ಹೋಗಿ. ಫೈನಲಾಗಿ ಇವತ್ತು ಹೋಗ್ತಾ ಇದ್ದೀನಿ. ಇವಾಗ ಹೊರಟಿದ್ದೀನಿ ನಾನು. ಬಸ್ ಸಿಕ್ತು, ನಂದೀಶ್ವರ್ ಬಂದು ಬಸ್ ಹತ್ಸಿದ್ರು. ಆ್ಯಕ್ಚುಲಾಗಿ ಗಾಡಿ ತೊಗೊಂಡು ಹೋಗು ಅಂತ ಹೇಳಿದ್ರು, ಆದರೆ ನಾನೇ ನಿನ್ನೆ ಮಳೆ ಬೇರೆ ಜಿಡಿ ಜಿಡಿ ಎನೀತಾ ಇತ್ತು, ಹಾಗಾಗಿ ಸಣ್ಣ ಸಣ್ಣ ಹನಿ ಬೀಳ್ತಾ ಇರುತ್ತೆ, ಗಾಡಿ ಓಡಿಸ್ಕೊಂಡು ಹೋಗೋಕ್ಕೆ ಯಾಕೋ ಇವತ್ತು ಸ್ವಲ್ಪ ಬೇಜಾರು ಅಂತ ಅನ್ನಿಸ್ತು ನನಗೆ. ಒಬ್ಬಳೇ ಗಾಡಿ ಓಡಿಸ್ಕೊಂಡು ಹೋಗೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಒಂಥರ ಕ್ರೇಜ್ ನನಗೆ ಗಾಡಿ ಓಡಿಸೋದು ಅಂತ ಅಂದ್ರೇ ಒಂಥರ ಕ್ರೇಜು. ಬೇಡ ಇವತ್ತು ಅಂತ ಹೇಳಿಬಿಟ್ಟು ನಾನು ಬಸ್ಸಲ್ಲೇ ಹೊರಟೆ. ವಾತಾವರಣ ಒಂಥರ ಕೂಲಾಗಿ ತುಂಬ ಚೆನ್ನಾಗಿತ್ತು. ರಕ್ಷಿನೂ ಇನ್ನೇನು ಸ್ಕೂಲ್ಗೆ ಹೋಗಿದ್ದ ಅಲ್ವಾ, ನಾನು ಒಬ್ಬಳೇ ಅಲ್ವಾ ಹೋಗೋದು, ನಾನು ಒಬ್ಳಿಗೋಸ್ಕರ ಎಂತಕ್ಕೆ ಗಾಡಿ ತೊಗೊಂಡು ಹೋಗೋದು ಅಂತ ಹೇಳಿಬಿಟ್ಟು ಬೇಡ ಅಂತ ಕ್ಯಾನ್ಸಲ್ ಮಾಡಿದೆ. ಫೈನಲಾಗಿ ನಾನು ಬಂದಿದ ತಕ್ಷಣ ಬಸ್ಸನ್ನು ಸಿಕ್ತು. ಫೈನಲಾಗಿ ನಾನು ರಾಮನಗರ ರೀಚ್ ಆದೆ. ಅಲ್ಲಿಂದ ಬಂದು ನಮ್ಮ ಅಕ್ಕನ ಮಗ ನನ್ನನ್ನು ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ನಿನ್ನೆಯಿಂದ ಈ ಥರ ಯಾರನ್ನಾದ್ರೂ welcome ಮಾಡಿದ್ರ ನೀವು? ಕರೆಕ್ಟಾಗಿ ನಿಮ್ಮ ಮನೆ ತಾವೇ ಅದೇ ನೋಡು ದೇವರು. ಬೇಡ, ಇಬ್ರಿಗೂ ಬೇಡ. ಕೊಡೆ ಕೊಡೆ ಪೂಜಾ, ಅವಳ ಕೈ ಕೊಡೆ. ಕುಡ್ದ್ಬಿಟ್ಟಲ್ಲ, ಅಮ್ಮ ಕೊಡು. ಅವಳು ಕೊಡಬೇಕು ಅಂತಾನೆ ಕೊಡ್ತಾ ಇಲ್ಲ ಬಾಟ್ಲ ಅವಾಗಿಂದ. ಏ ಅಮ್ಮ ಬಾಯಲ್ಲಿ ನಾನು ಕೊಡ್ತೀನಿ, ನೋಡ್ತಲ್ಲಿ ಕೊಡ್ತೀನಿ, ಬಾ ಬಾ ಕೊಡ್ತೀನಿ, ಇಲ್ಲಿ ಬಾ ಇಲ್ಲಿ. Hi.
Hi subscribers and viewers. We are doing today vlog due to the festival of Basaveshwara Konda in Anjanapura.
ನಾವೆಲ್ಲ ಹಬ್ಬ ಆಗೋದ್ಮೇಲೆ ಬಂದಿದ್ದೀವಿ. ಹೇಳು ಆಮೇಲೆ ಮುಂದೆ ಇನ್ನೇನೇನು ಹೇಳ್ತೀಯಾ ಅಷ್ಟೇ.
ನಾವು ಹಬ್ಬ
ಇವನೇ ಫೋನ್ ಮಾಡಿದ್ದಿದ್ದು, ಅತ್ತೆ ಬರಲ್ವಾ ನೀನು, ಬರಲ್ವಾ ಹಬ್ಬಕ್ಕೆ ಬರಲ್ವಾ ಅಂತ. ಹಾಂ ಹಾಂ, ನೀನು ಮಾಡಿದ್ದೆ, ಇವಳು ಮಾಡಿದ್ಲಾ? ಅದು ಅಪ್ಪು ಮಾತ್ರ ಮಾಡಿದ್ದಿದ್ದು. ನೀನೇನು ಮಾಡಿದ್ದೆ ಅತ್ತೆ? ಹ್ಞೂ ಅಕ್ಕ ಪೂಜೆ ಬ್ಯಾಗ್ ತಗೊಂಡವಳೆ, ತೋರಿಸ್ತಾ ಇದ್ದೆ. ನಂದು ನಂದು ಸೌಮ್ಯಕ್ಕ ನೋಡಿ, ನಾನು ನಿಂತರನೇ ಬ್ಯಾಗ್ ತಗೊಂಡಿದ್ದೀನಿ. ಹ್ಞೂ, ಅದಕ್ಕೆ ಅವಳು ಹಾಕ ಬಂದಿರೋದು.
ಮಾಡಿದೆ ಮಾಡಿದೆ.
ಯಾರು ಶೂಟ್ ಮಾಡ್ಲಿ? ಏ ಹೊಂಟೋದ್ಲು ಕಣ ಅವಳು.
ಪೂಜಾಕನಿಗೆ.
ವಾಶ್ರೂಮ್ಗೆ ಹೋದ್ರು ಬಿಡ್ತಾ ಇಲ್ಲ ಅವಳನ್ನ.
ತಾತ ತಾತ.
ಅಪ್ಪು ಇಲ್ಲಿ ಬಾ. ಮಾಡ್ಲಾ ಶೂಟ್ ಮಾಡ್ಲಾ ಅಪ್ಪು?
ಹ್ಞೂ.
ಅಪ್ಪು ಸರಿಯಾಗಿ ಗುರಿ ಇಕ್ಲಿಲ್ಲ ಇರೋ. ಅವೇ ಬಾಲಿದ್ರಲ್ಲಿ ಏನ ಪೂಜೆ ಡೈರೆಕ್ಟ್ ಹಣೆಗೆ ಶೂಟ್.
ಹ್ಞೂ.
ಅಮ್ಮನ್ ಕರಿ ಬಾ ಹೋಗೋಣ ಅಂತ. ಅಮ್ಮ ಬಾರಮ್ಮ. ಅವಳು ಬೇಡ ಬಾ, ಅವಳು ಬೇಡ ಬಾ. ಇಲ್ಲ ಆಟ ಊಟ ಎಲ್ಲ ಮುಗಿಸಿ ಡ್ರೆಸ್ ಚೇಂಜ್ ಮಾಡಿ ಇವಾಗೆಲ್ಲ ರಸಮಂಜರಿ ಕಾರ್ಯಕ್ರಮ. ನೀನು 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 ಮಾಡು ಅಮ್ಮ, ಮಾಡೆ. ಬಂದಿದ್ದ ತಕ್ಷಣ ನಮ್ಮ ಅಕ್ಕ ಬಿಸಿ ಬಿಸಿ ಒಬ್ಬಟ್ಟು ಮಾಡಿಕೊಡ್ತು. ಊಟ ಮಾಡಿ ಮತ್ತು ನಮ್ಮ ಅಣ್ಣಾರ ಮನೆಗೆ ಹೋಗಿದ್ವಿ. ಮತ್ತು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಇದ್ಲು ಅಲ್ಲಿ, ಅವಳ ಮನೆಗೆ ಹೋಗಿ ಬಂದ್ವಿ. ಅವ್ರಿಗೆ ಅದು ಅಜ್ಜಿ ಮನೆ, ಹಾಗಾಗಿ ಅವ್ರ ಮನೆಗೆ ಹೋಗಿ ಬಂದ್ವಿ. ಅಲ್ಲೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದು ನನಗೆ ಮರ್ತು ಹೋಗ್ಬಿಡ್ತು, ಹಾಗಾಗಿ ಮಾಡ್ಕೊಳ್ಳಿಲ್ಲ. ಆಮೇಲೆ ಹೊಸ ಜಾಗದಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡ್ಕೋಬೇಕು ಅಂದರೆ ನನಗೂ ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ. ನಮ್ಮ ಅಕ್ಕರ ಮನೆ, ನಮ್ಮ ಅತ್ತೆ ಮನೆ ಅಂದರೆ ನಂಗೆ ಆಲ್ರೆಡಿ ಸ್ವಲ್ಪ ಅಭ್ಯಾಸ ಆಗಿದೆ, ಮಾಡ್ಕೋತೀನಿ. ಇವರೆಲ್ಲ ಕ್ಲೋಸ್ ಇದ್ದಾರೆ, ಅವರು ಕ್ಲೋಸ್ ಇದ್ದಾರೆ. ಆದರೆ ಅಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗೋ ಮುಜುಗರ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೊಳ್ಳಿಲ್ಲ. ಊಟ ಎಲ್ಲ ಮುಗಿಸಿ ಆಮೇಲೆ ಸಂಜೆ ಮೇಲೆ ಮೇಲ್ಗಡೆ ಬಂದಿದ್ದೀವಿ. ಇದೊಂಥರ ಪುಟ್ಟದಾಗಿ ರಸಮಂಜರಿ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಚಿಕ್ಕವರಿದ್ದಾಗ ತುಂಬ ಹೋಗ್ತಾಯಿದ್ವಿ ಅತ್ತೆ ಮನೆಗೆ, ಇವಾಗ ತುಂಬ ಅಪರೂಪ ಆಗಿಬಿಟ್ಟಿತ್ತು. ಹೇಳ್ಬೇಕಂದ್ರೆ ಕೆಲವೊಂದು ಕಾರಣಗಳಿಂದ ಹೋಗ್ತಾನೇ ಇರಲಿಲ್ಲ. ಮತ್ತು ನಾವೆಲ್ಲರೂ ಹೋಗೋ ರೀತಿ ಆಯಿತು. ತುಂಬಾ ಚೆನ್ನಾಗಿದ್ದೀವಿ ಇವಾಗೆಲ್ಲರೂ. ಒಂಥರ ಖುಷಿಯಾಗುತ್ತೆ, ಯಾಕಂದರೆ ಚಿಕ್ಕವರಿದ್ದಾಗ ನಾವು ಇಲ್ಲಿ ಆಡಿದ್ದೀವಿ, ಮತ್ತು ನಮ್ಮ ಅಕ್ಕರ ಜೊತೆ ಎಲ್ಲ ಎಂಜಾಯ್ ಮಾಡಿದ್ದೀವಿ. ಒಂಥರ ಖುಷಿ, ಇದನ್ನೆಲ್ಲ ಅಲ್ಲೋಗಿ ನೆನೆಸ್ಕೊಂಡಾಗ ತುಂಬ ಖುಷಿ ಆಯಿತು.
ನಾನು ಬಂದಿದ್ದ ತಕ್ಷಣ ಅಕ್ಕ ಬಿಸಿ ಬಿಸಿ ಒಬ್ಬಟ್ಟು ಮಾಡಿಕೊಡ್ತು, ಊಟ ಮಾಡಿ. ಮತ್ತು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಇದ್ದರು, ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು, ಮತ್ತು ಇನ್ನು ನಮ್ಮ ಅಣ್ಣ ಇದ್ದಾರೆ ಅಲ್ಲೋಗಿ ಅವ್ರ ಮನೆಗೂ ಹೋಗಿ ಸಂಜೆ ಮೇಲೆ ಬಂದ್ವಿ. ಬರುವಷ್ಟರಲ್ಲಿ ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಶುರುವಾಗಿತ್ತು. ಕೆಲವೊಂದು ಕಾರಣಗಳಿಂದ ನಾವು ಸ್ವಲ್ಪ ಗ್ಯಾಪಲ್ಲಿದ್ವಿ, ಮತ್ತೆ ಆಮೇಲೆ ಜಾಯ್ನ್ ಆದ್ವಿ. ಅದೊಂದು ಖುಷಿ ವಿಚಾರ. ಯಾಕಂದರೆ ಕೆಲವೊಂದು ಸರಿ ಏನನ್ನು ಬೇಕಾದರೂ ತೊಗೊಬರ್ಬೋದು, ಆದರೆ ಈ ಥರ ಖುಷಿ ಮೂಮೆಂಟ್ನ ಮತ್ತೆ ನಾವು ತೊಗೊಬರೋದಕ್ಕಾಗೋದೇ ಇಲ್ಲ ಅಲ್ವಾ? ನಾನು ಅದನ್ನೇ ಅಂದ್ಕೊಂಡೆ, ನಾನು ಸೋಮವಾರನೇ ಹೋಗಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತೇನೋ, ನಾನೇ ಮಿಸ್ ಮಾಡಿಕೊಂಡೆ ಅಲ್ವಾ ಅಂತ ಹೇಳಿ. ಸದ್ಯ ಇದನ್ನೂ ಮಿಸ್ ಆಗಲಿಲ್ವಲ್ಲ ಅಂತ ಖುಷಿ ಆಯಿತು. ಯಾವಾಗಲೂ ಬರೀ ಕೆಲಸ, ನಮ್ಮ ಟೆನ್ಷನ್ನು ಇದ್ದೇ ಆಗಿಬಿಡುತ್ತೆ. ಲೈಫ್ ಟೈಮ್ ಅದೇ ಇದ್ದರೆ ಏನು ಚೆನ್ನಾಗಿರುತ್ತಲ್ವ? ಇಲ್ಲಿಗೆಲ್ಲ ಹೋಗಿದ್ದೊಂಥರ ಖುಷಿ ಆಯಿತು. ನಾವು ಚಿಕ್ಕವರಿದ್ದಾಗ ತುಂಬ ಹೋಗ್ತಾಯಿದ್ವಿ ನಮ್ಮ ಅತ್ತೆ ಮನೆಗೆ. ನಮಗೆ ಬುದ್ಧಿ ಬಂದಮೇಲೆ ನಮ್ಮತ್ತೆ ಮನೆ ಅಂತ ನಾವು ಹೋಗಿ ಒಂದಿನ ಸ್ಟೇ ಮಾಡಿ ನಮ್ಮ ಅಕ್ಕಾರ ಜೊತೆ ಇಷ್ಟೊಂದೆಲ್ಲ ಟೈಮ್ನ ಸ್ಪೆಂಡ್ ಮಾಡಿ ಬಂದಿದ್ದು ಒಂಥರ ತುಂಬ ತುಂಬ ಖುಷಿಯಾಗುವಂಥ ವಿಚಾರ ಅಂತಲೇ ಹೇಳ್ಬೋದು ನನಗಂತೂ. ಈ ವಿಡಿಯೋಸ್ನ ನೋಡಬೇಕಾದ್ರೆ ಒಂಥರ ಖುಷಿ ಆಗ್ತಾಯಿದೆ. ಮತ್ತು ಗಣೇಶಣ್ಣ ನೋಡಿ ಎಷ್ಟೊಂದೆಲ್ಲ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ ಅಂತ ಇವ್ರನ್ನ ನೋಡಿದಾಗ ನಿಜ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಒಂದೇ ಫ್ರೇಮಲ್ಲಿ ಎಲ್ಲನೂ ನೋಡ್ದಂಗಂತ ಅನಿಸುತ್ತೆ. ಕಾಮಿಡಿನೂ ಮಾಡ್ತಾರೆ, ಮತ್ತು ಗಣೇಶ್ದು ಒಂದೆರಡು ಸಾಂಗಿಗೆ ಅವರು ಡ್ಯಾನ್ಸ್ನ ಮಾಡ್ತಾಯಿದ್ರು. ಕಣ್ಣು ಕಾಣದೇ ಇರೋ ಥರ, ಮತ್ತು ಕುಡ್ಕುನ್ ಪಾರ್ಟ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇನೆ. ನಾವು ಯಾವ ಸಾಂಗ್ ಹಾಕ್ತೀವೋ ಆ ಸಾಂಗಿಗೆ ತಕ್ಕಂತೆಯೇ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ಇವರು ನೆಕ್ಸ್ಟ್ ಟೈಮ್ ನಾನು ಅದಕ್ಕೆ ಹೇಳ್ತಾಯಿದ್ದೆ, ನಮ್ಮ ಅಕ್ಕನಿಗೆ ಹೇಳ್ತಾಯಿದ್ದೆ, ಅಕ್ಕ ಇವ್ರನ್ನ ಆ ಜೀ ಕನ್ನಡದಲ್ಲಿ ಯಾವುದಾದ್ರೂ ಒಂದು ಪ್ರೋಗ್ರಾಮ್ಗೆ ಹಾಕ್ಬೇಕು ಕಣಕ್ಕ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಎಲ್ಲರನ್ನೂ ನಗ್ಸೋದೂ ಒಂದು ಕಲೆ, ಆ ಕಲೆ ಎಲ್ಲರಿಗೂ ಬರೋದಿಲ್ಲ. ಆ ಥರ ನಗಿಸುವಂಥ ಒಂದು ಮನಸ್ಥಿತಿನೂ ಎಲ್ಲರಿಗೂ ಇರಬೇಕಲ್ವ. ನೋಡಿ, ನಾವು ಅಷ್ಟೊಂದು ಜನ ಇದ್ದೀವಿ, ನಾವು ಅಷ್ಟು ಜನನ ಆ ಗಣೇಶಣ್ಣ ಒಬ್ಬರೇನೇ ನಗಿಸ್ತಾಯಿದ್ರು ಅಷ್ಟು ಜನನ. ಒಂಥರ ಖುಷಿ ಆಯಿತು. ನಾನು ಫಸ್ಟ್ ಫಸ್ಟ್ ಪೂಜೆ ಕರೆದಾಗ ಹಂಗೆ ಅಂತ ಇದ್ದೆ, ಇಲ್ಲ ಬರಲ್ಲ ಹೋಗ, ಇನ್ನೇನು ಹಬ್ಬ ಎಲ್ಲ ಆಗ್ಬಿಟ್ಟಿದೆ ಇನ್ನೇಂತಕ್ಕೆ ಅಂತ ಹೇಳಿ. ಇವಾಗ ಅನ್ನಿಸ್ತಾ ಇದೆ ನಾನು ಹೋಗಿಲ್ಲ ಅಂದಿದ್ರೆ ಇದನ್ನೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ನಲ್ವಾ ಅಂತ ಹೇಳ್ಬಿಟ್ಟು. ಅಂದರೆ ಹೋದ ಸರಿನೂ ಹೋಗಿದ್ದೆ, ಹಬ್ಬ ಆಗೋಗ್ಬಿಟ್ಟಿತ್ತು. ಆವಾಗಲೂ ಹಿಂಗೇನೇನೆ ನೆಕ್ಸ್ಟ್ ಡೇ ನೈಟಲ್ಲಿ ಹೋಗಿದ್ದೆ ನಾನು. ಅವಾಗಲೇ ನಮ್ಮ ಅಕ್ಕ ಅದಕ್ಕೆ ಹೇಳಿತ್ತು ಹಬ್ಬಕ್ಕೆ ಹೇಳ್ಬೇಕಾದ್ರೆ ನೆನ್ನೆನೆ, ಮಗ ನೀನು ಹೋದ ಸರಿನೂ ಹಂಗೆ ಬಂದು ಹಂಗೆ ಹೊರ್ಟೋಗಿದ್ಯಾ, ಈ ಸರಿ ಇರೋ ಥರನೇ ಬಾ, ಒಂದೇ ಒಂದಿನ ಇದ್ಬಿಟ್ಟು ಹೋಗಿವಂತೆ ಅಂತ ಹೇಳ್ಬಿಟ್ಟು. ಒಂಥರ ಚೆನ್ನಾಗಿರುತ್ತಲ್ವ ಅಕ್ಕ ತಂಗಿರ ಬಾಂಡಿಂಗ್ ಅಂತಲೇ ಹೇಳಿದ್ರೆ. ಆಮೇಲೆ ನಾನು ಪೂಜಾ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಇಲ್ಲ ಬಾ ಒಂದೇ ಒಂದಿನ ಅಲ್ವಾ ಅಂತ ಹೇಳಿದ್ಲು. ಆಯಿತು ಅಂತ ಹೇಳಿ ನಂದೀಶ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಇಲ್ಲ ಇವತ್ತೊಂದೇ ಒಂದಿನ ನಾನು ಹೋಗಿ ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿಬಿಟ್ಟು ಫೈನಲಾಗಿ ಬಂದೆ. ತುಂಬ ಖುಷಿ ಆಯಿತು. ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲನೂ ನೋಡಿ ಅವ್ರ ಜೊತೇಲಿ ಇದ್ದು, ನಮ್ಮ ಅತ್ತೆ ಜೊತೆಲೆಲ್ಲ ಇದ್ದು ತುಂಬ ಖುಷಿ ಆಯಿತು. ತುಂಬ ವರ್ಷ ಆದಮೇಲೆ ಅವರು ಹೋದ ಸರಿ ಹಬ್ಬ ಮಾಡಿದರು, ಇವಾಗ ಪ್ರತಿ ವರ್ಷವೂ ಮಾಡ್ತಾಯಿದ್ದಾರೆ. ಇದ್ರಲ್ಲಿ ಮಾಡಬಾರ್ದು.
ಬನ್ನಿ ಸರಿ ಒಮ್ಮೆ
ಹಾಂ ಅಕ್ಕ, ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೋ ಬರ್ಬೇಕು.
ನಾಲ್ಕು ಮೆಣಸಿನ್ಕಾಯಿ.
ಅಲ್ಲೇ ಕೂತದಲ್ಲತ್ತೆ.
ಹೌದಾ? ಹುಷಾರು, ಅದು ಪರ್ಕೆ ತಗೊಂಡು ನೋಡಿ ತರ ಕಾಣಿಸುತ್ತೆ ಆಮೇಲೆ.
ದೃಷ್ಟಿ
ಲಾಗ್ ಮಾಡ್ಬಿಟ್ಟು ಹುಷಾರು ಕಣಮ್ಮ ನೀನು.
ಕಣ್ಣು.
ಇದ್ ವಿಡಿಯೋ ಮಾಡ್ಬೇಕಿತ್ತು.
ಹೋಗಿ
ಸಾಕಲ್ವ ಇಷ್ಟು ಮಾಡ್ತಾವಳ ಚಿನ್ನ ಡ್ಯಾನ್ಸ್ ಆಡಿ.
ಮಾಡ್ಸು ಮಾಡ್ಸು. ಕೆಲ ಕೆಲವಾಣಿ
ಇಟ್ಕೊ, ಇಟ್ಕೊ, ಇಟ್ಕೊ.
ಏ ವಿಡಿಯೋ.
ಆ.
ಕೇಳಿಸ್ಕೊಡ ನೀನು. ಅಕೋ ಅಕೋ ಅನ್ನವ, ಅಕೋ ಅಕೋ ಅನ್ನವ, ಅಕೋ ಅಕೋ ಅನ್ನವ.
ಗೊತ್ತಾಯ್ತು ಯಾವ್ದು ಅಂತ?
ಗೊತ್ತಾಯ್ತು.
ಯಾವುದು?
ನನ್ನ ಡೈಲಾಗು.
ಅನ್ನ ಕೊಟ್ರೆ ಸಾಕು ಅಂತಲ್ಲ ಅವಳು. ಬೆಳಗ್ಗೆ ಹೊತ್ತು ನೀರು ಬಿಟ್ಟಿದ್ರು, ನೀರು ಹಿಡಿಯಕ್ಕೆ ಹೋಯ್ತಾ ಇದ್ದೋ. ಅವಾಗ ಇನ್ನ ತಿಂಡಿ ಎಲ್ಲ ಏನ್ ಮಾಡ್ತಿರ್ಲಿಲ್ವಲ್ಲ ಅಕ್ಕ. ಅವಾಗ ರಾತ್ರಿ ಹೊತ್ತು ಮಲ್ಕೊಂಡು ಬೆಳಗ್ಗೆ ಎದ್ದೊಳ್ಬೇಕಾದ್ರೆ ಹಂಗಂತಿದ್ಲು, ಅಕ್ಕ ಅಕ್ಕ ಅನ್ನವ ಅಕ್ಕ ಅಕ್ಕ ಅನ್ನವ ಅಂತ.
ಏನಂತ?
ಈಗ ನಿನ್ ಮಗಳಂತಾಳೆ.
ಇಲ್ಲಿ ಬಿಟ್ಬಿಟ್ಲು ನನ್ನ ಮಗಳು.
ಅದೆಲ್ಲ ಅತ್ತೆದರ ಬುದ್ಧಿ.
ಹ್ಞೂ, ಬೆಳಗ್ಗೆ ಅಪ್ಪು ಹಂಗೆ ಅಂತ, ಅತ್ತೆ ಅತ್ತೆ ಬರಲ್ವಾ ಅಂತ ಇದೆಯಾ?
ಒಂದು ಕಡೆ ನೋಡಿ ನಮ್ಮ ಹೆಡ್ಕುಕ್ ನಮ್ಮ ದೊಡ್ಡಕ್ಕ ಸವಿತಕ್ಕ ಅಂತ ಹೇಳಿ, ಎರಡನೇ ಅಕ್ಕ ಬಂದು ಸೌಮ್ಯ ಅಕ್ಕ ಅಂತ ಹೇಳಿ ಆ ಕಡೆ ಬಜ್ಜಿ ಬಿಡ್ತಾ ಇದ್ದಾರಲ್ಲ ಅವರು ನಮ್ಮ ಅಕ್ಕ. ಈ ಕಡೆ ಹೆಲ್ಪ್ ಮಾಡ್ತಾಯಿದ್ದಾರಲ್ಲ ಅವರು ಅಕ್ಕ ನಂಬರ್ ಸೆಕೆಂಡು, ಅವ್ರ ಅಕ್ಕ ನಂಬರ್ ಫಸ್ಟು. ಅವರೆಲ್ಲ ಬಜ್ಜಿ ಹಾಕಿ ಕೊಡ್ತಾಯಿದ್ರು ಎಲ್ಲರಿಗೂ. ನಮ್ಮ ರಸಮಂಜರಿ ಕಾರ್ಯಕ್ರಮನ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಅಕ್ಕ ನಾನು ಬಜ್ಜಿ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಾಯಿದ್ರು ಎಲ್ಲರಿಗೂ. ಕೊಂಡು ಸೌದೆ ಹೋಗ್ತಾಯಿತ್ತು, ನಾವು ನೋಡ್ತಾಯಿದ್ವಿ. ಇದು ಬಂದು ಮಾರಮ್ಮನಿಗೆ ಕೊಂಡು ಸೌದೆ ಹೋಗ್ತಾಯಿತ್ತು. ನಾನು ಚಿಕ್ಕವಳಿದ್ದಾಗ ಜಾಸ್ತಿ ಆ ರೀತಿ ಹೇಳ್ತಾ ಇದ್ದೆ ನಮ್ಮ ಅತ್ತೆ ಮನೆಗೆ ಬಂದಾಗ. ಅದಕ್ಕೆ ಅವರೆಲ್ಲರೂ ನನ್ನನ್ನು ನೀನು ಈ ಥರನೇ ವೀಡಿಯೋದಲ್ಲಿ ಹಾಕಬೇಕು ಅಂತ ಹೇಳಿ ಅಷ್ಟು ರೇಗಿಸಿದ್ದಾರೆ ನೋಡಿ.
ಹಾ.
ಮಾಡ್ತಾವ್ರೆ, ಏನೋ ಮಾಡ್ತಾವ್ರೆ.
ಅತ್ತಿ, ಇದನ್ ಸ್ವಲ್ಪ ಕಾಳು ಪಲ್ಯ.
ಪಟಾಕಿ ಪಟಾಕಿ.
ಆಂಟಿ ಕೈ ಎತ್ತಿ ಆಂಟಿ.
ಇದು ಹೆಂಗಿರ್ತೈತಿ ನೋಡಕ್ಕ, ಇಲ್ಲಿ ನಡಕ್ ತೆಗ್ದಿದ್ದಂಗ ಐತಿ.
ಓ, ನೀನು ಅರ್ಧ ಇವತ್ತು ಅಮೀಬಾ ಶೇಪು, ಅಮೀಬಾ ಶೇಪೆ.
ಬತ್ತಲ್ವಲ್ಲಮ್ಮ.
ಪ್ಯಾರನ್ ಕೈಮ ಒಂದು ಬಾಕಿ. ಸೂಡೋ ಪೊಡಿಯ ಬತ್ತಲ್ಲಿ ಇಲ್ಲಿಂದ ಹಾಕು, ಏನಾರ ಹಿಡ್ಕೋತದೆ.
ಇರು, ಅಲ್ಲಿ ಏನೋ ಒಂದ್ ಶೇಪ್ ತರ್ತೀನಿ, ಬಿಡ್ತೀನ.
ಅಯ್ಯೋ ನೋಡಲ್ಲಿ,
ಇರು ಮಗಳೇ.
ಬಿಡ್ತೀರಾ ಅನ್ಬಿಟ್ಟು ಬಿಡ್ತಾ ಅಲ್ಲಿ ನೋಡು. ಯಪ್ಪ ಯಪ್ಪ ಯಪ್ಪ, ಆ ಅಕ್ಕ ನೋಡಿ ಹೆಂಗ್ ಹರಿತದೆ.
ಈ ಗೋಬಿ ಗೀಬಿ ಮಾಡ್ತೀವಲ್ಲ, ಅದು ಕಲ್ಸವ್ರೆ ಸಾಕು.
ಆ ಅಕ್ಕ ಎಲ್ಲ ಕಲ್ತದೆ.
ಬರಲ್ಲ ಬಿಡಿ, ಆಮೇಲೆ ಟ್ರೈ ಮಾಡಿ ನೀವು, ಲೇಟ್ ಆಗೋಗಿದೆ.
ಬಜ್ಜಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಪಕ್ಕ ಜೋಳದ ರೊಟ್ಟಿ ಊಟನ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಾಗಿ ಇದೇನಂತ ಅಂದರೆ ಜೋಳದ ರೊಟ್ಟಿ ಮತ್ತು ಮೊಸರು, ಚಟ್ನಿ ಪುಡಿ, ಮಟ್ಕದ ಕಾಳಿನ ಪಲ್ಯ, ಬದನೆಕಾಯಿ ಎಣ್ಗಾಯಿ ಇಷ್ಟು ಮಾಡಿದರು ನೈಟ್ ಊಟಕ್ಕೆ. ತುಂಬ ಚೆನ್ನಾಗಿತ್ತು. ನಮ್ಮ ಸವಿಯಕ್ಕ ಹೇಳ್ತಾ ಇತ್ತು, ಮಗ ನಿಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಅಲ್ವಾ, ನಾನು ಬಂದಿದ್ದ ತಕ್ಷಣ ಹೇಳ್ತಾ ಇದ್ದೆ, ಅದಕ್ಕೆ ಅಂತಲೇ ಮಾಡಿಸಿದ್ದು, ನಿಮ್ಮ ಯಜಮಾನ್ರೇ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು, ಹೋಗ್ಲಿ ಬಿಡಕ್ಕ ಇರೋರೆಲ್ಲ ಇದ್ದೀವಲ್ಲ ನಾವೆಲ್ಲರೂ ತಿಂತೀವಿ ಅಂತ ಹೇಳ್ಬಿಟ್ಟು ಎಲ್ಲರ ಜೊತೆಲಿ ಕುತ್ಕೊಂಡು ಟೆರೆಸ್ ಮೇಲೆ ಊಟ ಮಾಡಿದ್ವಿ. ನನಗೆ ನಮ್ಮನೇಲೂ ಅಷ್ಟೇ ನೆನ್ನೆ ಎಲ್ಲರ ಜೊತೇಲಿ ಕುತ್ಕೊಂಡು ಊಟ ಮಾಡೋದು ಅಂದರೆ ಒಂಥರ ಖುಷಿ. ಒಂಥರ ಅನ್ನೋದಕ್ಕಿಂತ ಯಾವಾಗಲೂ ನಾವು ಒಬ್ಬೊಬ್ಬರೇ ಊಟ ಮಾಡೋದು ಇದ್ದಿದ್ದೇನೆ. ಕೆಳಗಡೆ ಕುತ್ಕೊಂಡು ಎಲ್ಲರೂ ಇದ್ದಾಗ ಮಧ್ಯದಲ್ಲಿ ಊಟ ಇಟ್ಕೊಂಡು ಎಲ್ಲರೂ ಊಟ ಮಾಡಿದಾಗ ಒಂಥರ ಎಷ್ಟೊಂದು ಖುಷಿ ಆಗುತ್ತಲ್ವ, ತುಂಬ ಖುಷಿ. ಎಲ್ಲರ ಜೊತೇಲಿ ಕೂತು ಊಟ ಮಾಡಿದ್ವಿ. ನಮ್ಮ ಅಕ್ಕನ ಮಗನ ಜೊತೆ ನಾನು ಫಸ್ಟ್ ಟೈಮ್ ಜೊತೇಲಿ ನಾವಿಬ್ಬರು ಮಾತಾಡ್ಕೊಂಡು ಇಷ್ಟು ಆರಾಮ್ಸೆ ಕುತ್ಕೊಂಡು ಊಟ ಮಾಡಿದ್ದು. ನಮ್ಮ ಅಕ್ಕನೂ ನಮಗೆಲ್ಲ ಬಡಿಸ್ಕೊಡ್ತಾಯಿತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಎಲ್ಲನೂ.
ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿಯಾಯಿತು. ತುಂಬ ಮೆಮೊರಿಬಲ್ ಆಗಿಯೂ ಇತ್ತು ಈ ಡೇ ಅಂತಲೇ ಹೇಳ್ಬೋದು. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. See in the next vlog. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Thank you for watching. Love you all. Bye bye.